ಬುದ್ಧ ದೇವನ ನೋಡಿರೋ, ಧ್ಯಾನದಿ ಕುಳಿತ ಬುದ್ಧ ದೇವನ ನೋಡಿರೋ, ಬುದ್ಧ ದೇವನ ನೋಡಿರೋ, ಧ್ಯಾನದಿ ಕುಳಿತ ಬುದ್ಧ ದೇವನ ನೋಡಿರೋ, ಬುದ್ಧ ದೇವನ ನೋಡಿ ಶಾಂತ ಮೂರುತಿ ಜಗದಂತ ಕರುಣ ಜ್ಞಾನವಂತ ಸರ್ವಂತ ಪ್ರೇಮಿ ಬುದ್ಧ ದೇವನ ನೋಡಿರೋ, ಧ್ಯಾನದಿ ಕುಳಿತ ಬುದ್ಧ ದೇವನ ನೋಡಿರೋ.
ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಆತ್ಮೀಯರೇ, ನಾವು ಇವತ್ತಿನ ದಿವಸ ಭುವನೇಶ್ವರದ ಸಮೀಪದಲ್ಲಿರತಕ್ಕಂತಹ ವಿಶೇಷವಾದಂತಹ ದಯಾ ನದಿಯ ತಳವಾರದಲ್ಲಿದ್ದೇವೆ. ಎತ್ತರವಾದಂತಹ ಬೆಟ್ಟ ಗುಡ್ಡಗಳಿಂದ ಸೇರಿರ್ತಕ್ಕಂತಹ ಪ್ರದೇಶ. ಎಲ್ಲಿ ನೋಡಿದರೂ ಬೆಟ್ಟ ಗುಡ್ಡಗಳು, ಎಲ್ಲಿ ನೋಡಿದರೂ ಸಹಿತವಾಗಿ ಮರಗಿಡಗಳು, ವಿಧ ವಿಧವಾದಂತಹ ಮರಗಿಡಗಳಿಂದ ಆವೃತವಾಗಿರತಕ್ಕಂತಹ ಪರ್ವತ ಪ್ರದೇಶ. ಧೌಲಿ ಶಾಂತಿ ಸ್ತೂಪ ಅತ್ಯಂತ ವಿಶೇಷವಾಗಿರತಕ್ಕಂತಹ ಪ್ರಶಾಂತವಾದಂತಹ ಸ್ಥಳ, ಪ್ರೇಕ್ಷಣೀಯವಾದ ಸ್ಥಳ. ಪ್ರತಿ ದಿವಸವೂ 18,000 ಜನರು ವೀಕ್ಷಣೆಗಾಗಿ ಬಂದು ಹೋಗುವಂತಹ ಯಾತ್ರಾ ಸ್ಥಳವಾಗಿದೆ. ಇಲ್ಲಿರತಕ್ಕಂತಹ ಶಾಂತಿ ಸ್ತೂಪದಲ್ಲಿ ವಿಶೇಷವಾಗಿ ಬುದ್ಧನಿದ್ದಾನೆ. ಹಿಂದೊಂದು ಕಾಲದಲ್ಲಿ ಕ್ರಿಸ್ತಪೂರ್ವದಲ್ಲಿ ನಡೆದಿರ್ತಕ್ಕಂತಹ ಘನಘೋರವಾದಂತಹ ಯುದ್ಧ ಮೌರ್ಯರಿಗೂ ಹಾಗೂ ಕಳಿಂಗರಿಗೂ, ಅದರಲ್ಲಿ ಮೌರ್ಯ ಸಾಮ್ರಾಜ್ಯದ ಚಕ್ರವರ್ತಿಯಾಗಿರ್ತಕ್ಕಂತಹ ಅಶೋಕ ಚಕ್ರವರ್ತಿ ಕಳಿಂಗರನ್ನೆಲ್ಲನ್ನು ಗೆದ್ದ ನಂತರದಲ್ಲಿ ಸತ್ತು ಹೋಗಿರ್ತಕ್ಕಂತಹ ಪ್ರತಿಯೊಬ್ಬ ವ್ಯಕ್ತಿಗಳನ್ನು ಸಹಿತವಾಗಿ ವೀಕ್ಷಣೆ ಮಾಡುವಂತಹ ಸಂದರ್ಭ. ದಯಾ ನದಿಯ ವೀಕ್ಷಣೆಯನ್ನು ಮಾಡ್ತಾನೆ. ರಕ್ತ ಸಿಕ್ತವಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಗಳನ್ನು ನೋಡಿದಾಗ ಅವನಿಗೆ ಕರುಳದಲ್ಲಿ ಒಂದು ರೀತಿಯಂತಹ ವೇದನೆ ಉಂಟಾಗ್ತದೆ. ಕರುಳು ಚುರುಕೆನ್ನುತ್ತೆ. ಅಯ್ಯೋ, ನನ್ನಿಂದಾಗಿ ಇಷ್ಟೆಲ್ಲ ಜನರು ಹತರಾದ್ರ ಹೇಳುವಂತಹ ಭಾವನೆ ಮೂಡ್ತದೆ. ಕುದೀತಾ ಇರತಕ್ಕಂತಹ ಮನಸ್ಸು ಕ್ಷೋಭೆಗೊಳ್ಳುತ್ತದೆ, ಶಾಂತಿಗೆ ಒಳಗಾಗ್ತದೆ. ಅರ್ಥಾತ್ ಮನಸ್ಸು ಶಾಂತಿಗಾಗಿ ಹಾತೊರಿತಾ ಇರ್ತದೆ. ಇಂತಹ ಸಂದರ್ಭದಲ್ಲಿ ವಿಶೇಷವಾಗಿ ಮನಸ್ಸು ಕ್ಷೋಭೆಗೊಳ್ಳುತ್ತದೆ, ಶಾಂತಿಯನ್ನು ಬಯಸ್ತದೆ, ತಳಮಳ ಉಂಟಾಗ್ತದೆ.
ಏನೆಲ್ಲ ಆಗಿ ಹೋಯಿತು ಹೇಳುವಂತಹ ಭಾವನೆ ಮೂಡ್ತದೆ. ಶಾಂತಿಯನ್ನು ಬಯಸ್ತಾ ಇದೆ. ಯಾವ ರೀತಿಯಲ್ಲಿ ನನ್ನ ದೇಹವನ್ನು ಶಾಂತಿಗೆ ಒಳಪಡಿಸಬೇಕು ಅನ್ನುವಂತಹ ಭಾವನೆ ಮೂಡಿದಂತಹ ಸಂದರ್ಭದಲ್ಲಿ ಆಗ ಮಾತ್ರ ಚಿಗುರ್ತಾ ಇರತಕ್ಕಂತಹ ಬೌದ್ಧ ಧರ್ಮವನ್ನು ನೋಡಿದಾಗ ತಾನೂ ಸಹಿತವಾಗಿ ಬುದ್ಧನ ಅನುಯಾಯಿಯಾಗಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನು ಮಾಡಿ ಅಹಿಂಸಾ ಪರಮೋ ಧರ್ಮ ಇದನ್ನೇ ಅನುಸರಿಸಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನಿಟ್ಟುಕೊಂಡು ಯಾವುದಕ್ಕೂ ಹಿಂಸೆಯನ್ನು ಕೊಡಬಾರದು, ಯಾರನ್ನೂ ಹಿಂಸೆಗೆ ಒಳಪಡಿಸಬಾರದು, ಯಾರಿಗೂ ಸಹಿತವಾಗಿ ನನ್ನಿಂದ ನೋವಾಗಬಾರದು ಅಥವಾ ಯಾರೂ ಸಹಿತವಾಗಿ ನನ್ನನ್ನು ದೂಷಣೆ ಮಾಡಬಾರದು. ಇಷ್ಟರ ಮಟ್ಟಿಗೆ ಮನಸ್ಸು ಶಾಂತ ರೂಪವನ್ನು ತಾಳಿದಾಗ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿ ತದನಂತರದಲ್ಲಿ ಬೌದ್ಧ ಧರ್ಮದ ಉದ್ಧಾರಕ್ಕಾಗಿ ಅಲ್ಲಲ್ಲಿ ಪ್ರಚಾರಕರನ್ನಿಟ್ಟು ಬೌದ್ಧ ಧರ್ಮವನ್ನು ಅಭಿವೃದ್ಧಿಗೊಳಿಸಿದಂತಹ ಮಹಾನ್ ವ್ಯಕ್ತಿ, ಪ್ರಚಾರ ಮಾಡಿರ್ತಕ್ಕಂತಹ ಮಹಾನ್ ವ್ಯಕ್ತಿಯೇ ಅಶೋಕ ಚಕ್ರವರ್ತಿ.